ಹಾಯ್ ಎಲ್ಲ ನಮಸ್ಕಾರ, ಜಾನು ವ್ಲಾಗ್ಸ್ಗೆ ಸ್ವಾಗತ. ಟೈಮ್ ಬಂದು 9 ಗಂಟೆ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಟಿಫನ್ ಏನು ಅಂದರೆ, ನನ್ನ ಮಗಳು ತುಂಬ ಇಷ್ಟ ಅಂತ ಬಿಸಿಬೇಳೆ ಬಾತ್ ಮಾಡಿದ್ದೆ. ಇನ್ನು ತಿಂಡಿ ಆಗಿಲ್ಲ, 9 ಗಂಟೆ ಆಗಿದೆ. ಶಿಶುವಾರ ಇವತ್ತು ಅಂಗನವಾಡಿ ಇದೆ, ಓಪನ್ ಆಗಿದೆ. ಇವತ್ತು 15 ಡೇಸ್ ಆಯಿತು ಅಂಗನವಾಡಿಗೆ ಹೋಗಿ ನನ್ನ ಮಗಳು. ಇವತ್ತು ಕಳಿಸ್ಬೇಕಂತ ರೆಡಿ ಮಾಡ್ತಾ ಇದ್ದೆ. ಇವತ್ತೆಲ್ಲ ಏನೇನಾಗುತ್ತೆ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ವಿಡಿಯೋ ಲೈಕ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. Hi madam.
Hi.
Anganwadi ಹೋಗ್ತೀಯ ಇವತ್ತು? ಹೋಗ್ತೀಯಾ? ರೆಡಿ ಮಾಡ್ಲಾ? ಜ್ವರ ಬಿಟ್ವಾ? ಚೆನ್ನಾಗಿದೆ ಈಗ? ಹೇಳು, ಹಾಯ್ ಮೇಡಮ್.
Hi.
Hi hi. ಅದಷ್ಟೇ. ಇನ್ನೇನ ರೆಡಿ ಆದಾ? ಎಲ್ಲಿಗೆ ಹೋಗ್ತಿದ್ಯಾ? ಅಂಗನವಾಡಿಗ? ಎಷ್ಟು ದಿನ ಆಯ್ತು ಹೋಗ್ದಲೇ? ಏ, ಎಷ್ಟು ದಿನ ಆಯ್ತು ನೀನು ಶಿಶುವರ್ಗೆ ಹೋಗ್ದಲೆಯಾ? 15 ದಿನ ಆಯ್ತು ಗೊತ್ತಾ? ಹಾಂ, ಇವತ್ತಿನ ಹೋಗ್ತೀಯಾ? ಹೋಗ್ತೀಯಾ? ಸರಿ, ಬಾಯ್ ಮಾಡು. ನಾ ಆಮೇಲೆ ಸಿಗ್ತೀನಿ ನಾನು, ಆಮೇಲೆ ಸಿಗ್ತೀನಿ, ಬಾಯ್. ಏನು ಕೇಳು. ಇದು ನಮ್ಮನೆ ಗಿಡ, ಇದು ಕಡೆ ಗಿಡ ಹಾಕಿದ್ದೀವಿ, ಅಂದರೆ ಪಕ್ಕದಲ್ಲಿ. ಹೂವು ಕೀಳೋಣ ಅಂತ ಹಿಂದೆ ಬಂದೆ. ನೋಡೋಣ ಎಷ್ಟು ಸಿಗುತ್ತೆ ಅಂತ. ನಾಳೆ ವಾರ ಬೇರೆ ಇದೆ, ಮಂಗಳವಾರ. ನೋಡೋಣ ಹೂವು ಎಷ್ಟು ಸಿಗುತ್ತೆ ಅಂತ ಹೇಳ್ತೀನಿ. ಕೊನೆಗೂ ಇಷ್ಟು ಹೂವು ಕಲೆಕ್ಟ್ ಮಾಡಿದ್ದೀನಿ. ನಾಳೆ ವಾರಕ್ಕೆ, ಮಂಗಳವಾರ ನಾಳೆ. ನಮ್ಮನೇಲಿ ವಾರ ಇವು ಸಾಲಲ್ಲ, ಆದರೂ ನೋಡಬೇಕು, ಇದರಲ್ಲಿ ಅಡ್ಜಸ್ಟ್ ಮಾಡಿ ಮುಡಿಸ್ಬೇಕು. ಇಲ್ಲಿ ಹತ್ರದಲ್ಲಿ ಎಲ್ಲೂ ಹೂವಿನ ಅಂಗಡಿ, ಹಣ್ಣಿನ ಅಂಗಡಿ ಏನೂ ಇಲ್ಲ. ನಮ್ಮೂರು ಹಳ್ಳಿ, ಹಳ್ಳಿ ಸೈಡ್, ಅದಕ್ಕೆ ಏನು ಹತ್ರದಲ್ಲಿ ಏನೂ ಸಿಗಲ್ಲ. ನೋಡೋಣ, ಇವಾಗ ಸಂತೆ ಬೇರೆ ಇದೆ ಕಡೂರಲ್ಲಿ. ಸಂತೆಯಲ್ಲಿ ಏನಾರು ಹೋಗಿತ್ತಂದರೆ ಅದನ್ನು ಅಡ್ಜಸ್ಟ್ ಮಾಡಿ ಮುಡಿಸ್ತೀವಿ. ಹತ್ರ 1 ಗಂಟೆ ಆಗಕ್ಕಂತೂ ಈಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಏನು ಏನು ಸಾಂಬಾರು ಮಾಡ್ತೀನಿ ಅಂತ ಹೇಳ್ತೀನಿ. ಮನ್ಗಲ್ಲ ನೀನು, ನನಗೆ ಅಡುಗೆ ಮಾಡಕ್ಕೆ ಬಿಡಲ್ಲ. ಆ ಮನ್ಗಲ್ಲ, ಮಲ್ಕೊ ಮಗ್ನೆ. 1 ಗಂಟೆ ಒಂದು ಕಾಲ ಹೋಯ್ತಲೆ. ಅಡುಗೆ ಮಾಡ್ಬೇಕು, ಮಲ್ಕೊ ಮಗ್ನೆ. ಮಮ್ಮನಲ್ಲ ನೀನು? ಹ್ಞೂ, ಮಲ್ಕೊ ಮಗ್ನೆ, ಮಲ್ಕೊ. ಹಾಂ, ಹೋಗ್ತೀನಿ, ಮಲ್ಕೊ. ಇಲ್ಲ ನೀನು ಎಲ್ಲಿ ಹೇಳು? ಹಾಂ, ಎಲ್ಲಿ ಎಲ್ಲಿ ಹೇಳು, ಎಲ್ಲಿ? ಆಯ್, ಮಲ್ಗಲ್ಲ ಮಲ್ಗಲ್ಲ. ಥು, ಪೋಲಿ ಪೋಲಿ, ಬಾ ಹೋಗ್ಲಿ ಬಾ, ಅಡುಗೆ ಮಾಡು ಬಾ.
ಬಟ್ಟೆ ಎಲ್ಲ ಮಡಚಿಟ್ಟು ಪಾತ್ರೆ ಎಲ್ಲ ತೊಳೆದು ಜೋಡಿಸಾಯಿತು. ಅಷ್ಟರಲ್ಲೇ 4 ಗಂಟೆ ಆಗಿತ್ತು.
ಎಷ್ಟಾಗಿದೆ? 4 ಗಂಟೆ.
ಈಗ ಬಾಯ್ ಬಿಟ್ಟು ಹೇಳಿಲ್ಲ ಅಂದ್ರೆ ಜಾಸ್ತಿ ಹೊಡಿತೀನಿ ಮಗನೇ. ಯಾರನ್ನ?
ಮೊಳಕೆ ಹುರುಳಿಕಾಳು ಸಾರು ಗಮ್ ಅಂತ ಇದೆ. ಇದು ಈ ರೆಸಿಪಿನ ನಾನು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ರೈಸ್ ಕೂಡ ರೆಡಿ ಇದೆ.
ಆಮೇಲೆ ಅನ್ನ ಸಾಂಬಾರಾ? ಊಟ ಮಾಡ್ದ ಮಧ್ಯಾಹ್ನ? ಮತ್ತೆ ಇನ್ನೇನು ಏನು ಹೇಳ್ಕೊಟ್ರು? ಹಾಂ.
ABCD ಹೇಳ್ಕೊಟ್ಟ.
ABCD ಹೇಳಿದ್ರಾ? ಅಷ್ಟೇ ನಿನಗೆ ಡೈಲಿ ಹೇಳ್ಕೊಡೋದು? ಹಾಂ ಸರಿ, ಬಾಯ್ ಬಾಯ್. ಹೆಂಗೆ ಮಾಡೋದು ಬಾಯ್?
ನೋಡೋರಲ್ಲ, ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದಳು. ಮಧ್ಯೆ ಮಧ್ಯೆ ರೆಸ್ಟ್ ಮಾಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ನಾನು ನ್ಯಾಚುರಲಾಗಿ ನಾನು ಏನೆಲ್ಲ ಮಾಡ್ತೀನಿ ಅಂತ ನ್ಯಾಚುರಲಾಗಿ ತೋರಿಸಿದ್ದೀನಿ. ಸ್ವಲ್ಪ ಸ್ಪೀಡ್ ಹಾಕಿದ್ದೀನಿ, ಯಾಕಂದರೆ ನೋಡೋರ್ಗೂ ಬೋರ್ ಆಗಬಾರ್ದು. ಸ್ಪೀಡಾಗಿದ್ದರೆ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ ಅಂತ ಸ್ಪೀಡಿಗೆ ಹಾಕಿದ್ದೀನಿ. 9 ಗಂಟೆಯಿಂದ 4 ಗಂಟೆ ತನಕ ಏನೇನು ಮಾಡಿದೆ ಏನೇನಿಲ್ಲ ಅಂತ ಎಲ್ಲನೂ ವೀಡಿಯೋ ಮಾಡಿ ಹಾಕಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ಬಟನ್ ಇದೆ, ಅದನ್ನು ಆನ್ ಮಾಡ್ಕೊಳ್ಳಿ. ಆಲ್ ಅಂತ ಬರುತ್ತೆ, ಅದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಳ್ಳೋದ್ರಿಂದ ನನ್ನ ಯಾವುದೇ ವೀಡಿಯೋಸ್ ಬಂದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವ್ಲಾಗ್, ನಾಳೆ ವ್ಲಾಗಲ್ಲಿ ಸಾಂಬಾರು ಯಾವ ರೀತಿ ಮಾಡಿದೆ ಅಂತ ಶೇರ್ ಮಾಡ್ತೀನಿ. ಅದಲ್ದಲೇ ಮತ್ತೆ ಹೊಸ ಹೊಸ ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ.